ಕುಮಾರವ್ಯಾಸ ವಿಷ್ಣು ಸ್ತುತಿ ಹಾಗೂ ವಿಘ್ನೇಶ್ವರನ ಸ್ತುತಿಯ ನಂತರ ಶಾರದೆಯ ಪ್ರಾರ್ಥನೆಯನ್ನು ಈ ರೀತಿಯಾಗಿ ಮಾಡುತ್ತಾ ಇದ್ದಾನೆ. ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದ ಉದ್ಭವೆ ಅಂದರೆ ವಾರಿಜ ಅಂದರೆ ಕಮಲ, ಕಮಲವನ್ನು ಆಸನವಾಗಿ ಉಳ್ಳವಳೇ. ವಚನ ರಚನೋದ್ಧಾರ, ಕಾವ್ಯರಚನೆ ಮಾಡುವ ಕವಿಗಳ ಸಾಮರ್ಥ್ಯವನ್ನು ಉದ್ಧಾರ ಮಾಡುವವಳೇ, ಕಾಪಾಡುವವಳೇ. ಶ್ರುತಿ ಪೌರಾಣದ ಆಗಮ ಸಿದ್ಧಿದಾಯಕನೇ ಅಂದರೆ ವೇದ ಪುರಾಣ ಆಗಮ ಇವುಗಳ ಸಿದ್ಧಿಯನ್ನು ಕೊಡುವವಳೇ. ಶೌರಿ ಸುರಪತಿ ಸಕಲ ಮುನಿಜನ, ಇದರರ್ಥ ಹೀಗಿದೆ: ಶೌರಿ ಶೂರನ ಮಗನೇ ಶೌರಿ. ಕೃಷ್ಣ ವಿಷ್ಣು ಇಂದ್ರ ಎಲ್ಲ ಮುನಿಗಳ ಮತ್ತು ವಿದ್ವಾಂಸರಿಗೆ ಶ್ರೇಷ್ಠವಾದ ಯುಕ್ತಿಯನ್ನು ಅರಿಯುವ ಶಕ್ತಿಯಾದ ಜ್ಞಾನ ಸ್ವರೂಪಳೇ. ಶಾರದೆಯೇ ನರ್ತಿಸುಗೆ ನಲಿದು ಒಲಿದು ಅಂದರೆ ಮಾತೆ ಶಾರದೆಯೇ ಆನಂದದಿಂದ ನನಗೆ ಒಲಿದು ಪ್ರೀತಿಸಿ ನನ್ನ ನಾಲಿಗೆಯಲ್ಲಿ ಭಾಷೆಯ ಸೌಂದರ್ಯವನ್ನು ತೋರಿಸುವ ಆ ಜಗನ್ಮಾತೆಗೆ ವಂದನೆಗಳು ಎಂದು ಕುಮಾರವ್ಯಾಸ ಶಾರದೆಯನ್ನು ಪ್ರಾರ್ಥಿಸುತ್ತಿದ್ದಾನೆ.